Ramu sir, Ramu sir. ಓ, ಬಂದ್ರಾ? ಹಾಂ ಸರ್, ಕಾರ್ ರೆಡಿ ಆಗಿದೆ ಸರ್. ಸರಿ, ಫಸ್ಟ್ ಆಫೀಸ್ ಹತ್ರ ನಡೀರಿ ಸರ್. ಅಮೌಂಟ್ ಎಲ್ಲ ಇಂಡಿಯಾ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ಸರ್. ಓಕೆ, ಫಸ್ಟ್ ಆಫೀಸ್ ಹತ್ರ ನಡೀರಿ, ಆಮೇಲೆ ನಾನು ಕಾಲೇಜ್ಗೆ ಹೋಗ್ತೀನಿ. ಓಕೆ ಸರ್, ಬನ್ನಿ ಸರ್. ಸರ್, ಬ್ರೇಕ್ಫಾಸ್ಟ್ ರೆಡಿ ಆಗಿದೆ ಸರ್. ಓಕೆ, ಬ್ರೇಕ್ಫಾಸ್ಟ್ ಆಮೇಲೆ ಮಧ್ಯಾಹ್ನ ತಿಂತೀನಿ ನಾನು. ಇರಲಿ, ನನ್ನನ್ನು ಫಸ್ಟ್ ಆಫೀಸ್ ಹತ್ರ ಕರ್ಕೊಂಡೋಗು, ಆಮೇಲೆ ಕಾಲೇಜ್ ಹತ್ರ ಡ್ರಾಪ್ ಮಾಡು. Okay sir. Sir, ನಿಮ್ಮ ತಾತ ಅವ್ರು ಕಾಲ್ ಮಾಡಿದ್ರು, ಸಂಜೆ ಮಾತಾಡ್ತೀನಿ. Okay sir. Sir, suddenly ಇಲ್ಲಿನ ವ್ಯವಹಾರ ಎಲ್ಲನೂ ಇಂಡಿಯಾಗೆ ಟ್ರಾನ್ಸ್ಫರ್ ಮಾಡು ಅಂತ ಯಾಕೆ ಹೇಳಿದ್ರಿ ಸರ್? ಅದೆಲ್ಲದಕ್ಕೂ ಕಾರಣ ಇದೆ, ಹೇಳ್ತೀನಿ. ನಡೀರಿ, ಆಫೀಸ್ಗೆ ಹೋಗೋಣ. Okay sir. ಒಂದು ಮಳ ಮಲ್ಲಿಗೆ ಹೂವು ತಂದ್ಕೊಡಿಲ್ಲ. 42 ವರ್ಷದಿಂದ ಸಂಸಾರ ಮಾಡ್ತಾ ಇದ್ದೀನಿ, ಇದೇನಾ ನನಗೆ ಬೆಲೆ? ನೋಡ್ದಾ, ಓಡ್ ಬಂದಿರೋಳಕ ಎಷ್ಟು ಬೆಲೆ? ಹಾಂ, ಅವಳಿಗೆ ಮಲ್ಲಿಗೆ ಹೂವು ತಗೊಂಡೋಗಿ ಕೊಟ್ಟವನೆ, ಎಷ್ಟು ಮಾತಾಡಬೇಕು. ಬರಲಿ ಬರಲಿ, ಮನೆಗೆ ಬರಲಿ ಇವತ್ತು. ಏನು ಅವಳನ್ನ ಕುಳ್ಸ್ಕೊಂಡು ಏಳು ಗೌರಿ ಏಳು ಗೌರಿ ಏಳು ಗೌರಿ ಅನ್ನೋದೇನು, ಮಾತಾಡೋದೇನು? ಅಬ್ಬಬ್ಬಬ್ಬ, ನಾನು ಎದ್ದು ಬರ್ತಾ ಇದ್ರ ಬಾ ಅಂಬುಜ್ಜಿ ಕೂತ್ಕೋ, ಮಾತುಕತೆ ಮಾಡ್ತಾ ಇದ್ರಿ, ಮದುವೆ ಮಾತುಕತೆ. ಅದೇನೋ ನಿನ್ ಮನ್ಸಾಗಿರೋದು ಹೇಳು ಅನ್ನೋದು ಬಾಯಾಗ ಬರಿಲ್ಲಲ್ಲ. ಹಾಂ, ಬರ್ಲಿ ಬರ್ಲಿ, ಇವತ್ತು ಮನೆಗೆ ಬರ್ಲಿ. ಒಂದಿಷ್ಟುದ ಮಲ್ಲಿಗೆ ಹೂವು ಹೋಗ್ತಾ ಇಲ್ದಿರ ಹೋಯ್ತು ನಂಕ. ಹಾಂ, ಅದಕ್ಕೆ ಅವಳೇ ಹೆಚ್ಚಾಗ್ಬಿಟ್ಲು, ನಾನು ಕಮ್ಮಿ ಆಗ್ಬಿಟ್ನೆ.
ಅದೇನೋಪ್ಪ ಬೀದಾಗ ನಿಂತ್ಕೊಂಡು ಬಡ್ಕೋಂತಾಳೆ ಬಡ್ಕೋಂತಾಳೆ. ಲೇ ಅಂಬುಜಿ.
ಏನಕ್ಕ?
ಏನೇ ಅದು? ಯಾಕೆ, ಏನೈತೆ?
ಅಲ್ಲಕ್ಕ, ನನ್ನ ಸೌತಿಕ ಮಲ್ಲಿಗೆ ಹೂವು ತಂದು ಕೊಟ್ಟವನು. ಹ್ಞೂ, ಮುಟ್ಕ ಅಂತ. ನಂಗೊಂದಿಷ್ಟುದ್ದ ಮಲ್ಲಿಗೆ ಹೂವು ತಂದು ಕೊಡಕ್ಕೆ ಹೋಗ್ತಾ ಇಲ್ಲೇನಕ್ಕ? ಹಾಂ.
ಭಗವಂತ, ಇನ್ನ ಮಲ್ಲಿಗೆ ಹೂ ಕತೆ ಮುಗ್ದಿಲ್ಲೇನೆ?
ಮುಗುದಿಲ್ಲ ಅಲ್ಲಕ್ಕ, ತಾನೇ ತಂದು ನನ್ನ ತಲೆಗೆ ಮುಡ್ಸ್ಕೊಳೋವರ್ಕುನು ಬಿಡಲ್ಲ ನಾನು, ಬಿಡಲ್ಲ ಅಂದ್ರೆ ಬಿಡಲ್ಲ.
ಅಯ್ಯೋ, ವಯಸ್ಸು ಮಕ್ಕಳು ಮನೆಗವ್ರೆ, ಅದ್ಯಾಕೆ ನಿಂಗೆ ಸಿಗ್ಗಾಗಲ್ಲಮ್ಮ? ಮಾನ ಮರ್ಯಾದೆ ಏನೂ ಇಲ್ಲ ನಿಂಕ. ಈ ವಯಸ್ಸಿನಾಗ ಈ ಅಮ್ಮನ್ಕ ತಲೆಗೆ ತಂದು ಹೂವು ಮುಡಿಸ್ಬೇಕು. ಹ್ಞೂ.
ಅಲ್ಲಕ್ಕ, ಅವಳಿಗೆ ತಂದ್ಕೊಡೋದಾಯ್ತು, ನಂಗೆ ಯಾಕಕ್ಕ ತಂದ್ಕೊಟ್ಟಿಲ್ಲ? ನಾನು 42 ವರ್ಷದಿಂದ ಸಂಸಾರ ಮಾಡ್ತಾ ಇದ್ದೀನಕ್ಕ. ಏನು ಸಾಸಿವೆ ಕಾಲದ ಕಾಲು ಭಾಗ ಅಷ್ಟು ಮರ್ಯಾದೆ ಬೇಡನಕ್ಕ. ಅವಳಿಗೆ ಮಲ್ಲಿಗೆ ಹೂವು ತಂದ್ಕೊಟ್ಟವನೆ, ನಂಗೂ ಹಿಂದೆಲ್ಲ ಮುಟ್ಕೊಳ್ಳ ಅಂದ್ರೆ ನಂಗೆ ಸಂತೋಷ ಆಗ್ತಾ ಇರ್ಲಿಲ್ಲಕ್ಕ. ನೋಡ್ದೇನಕ್ಕ ಎಂತ ಕೆಲಸ ಮಾಡ್ತಾನೆ, ನನ್ನ ಮನ್ಸಿಗೆ ಎಷ್ಟು ನೋವಾಗಿಲ್ಲ. ಅಲ್ಗ ಅವಳೇ ಹೆಚ್ಚಾಗ್ಬಿಟ್ಲ, ನಾನು ಕಮ್ಮಿ ಆಗ್ಬಿಟ್ನಾ?
ನಿಂಗೆ ಮಲಗುವ ತಾನೇ ಬೇಕು, ನಾನು ತರ್ಸ್ಕೊಡ್ತೀನಿ, ನೀನು ಸುಮ್ಮನೆ ಇರು.
ನಿಂದ ಹಚ್ಕೊಳ್ಳೋದು ನನಗೆ ಬೇಕಾಗಿಲ್ಲ, ತಾನೇ ತಗೊಂಬರ್ಬೇಕು ಹೋಗಿ.
ಅಯ್ಯೋ ಭಗವಂತ, ಯಾಕೆ ಈ ಮೊಂಡಾಟ ಆಡ್ತೀಯಲ್ಲೇ? ದಿನೇ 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 ಒಳ್ಳೆ ಚಿಕ್ಕ ಮಕ್ಳು ಆಡ್ದಂಗೆ ಆಡ್ತಾ ಇದೀಯ ನೀನು, ಯಾಕೆ?
ನನ್ನ ಪಾಡಿಗೆ ನಾನಿದ್ನ, ಅವಳಿಗೆ ಮಾತ್ರ ಮಲ್ಲಿಗೆ ಹೂವು ತಂದ್ಕೊಟ್ಟವನು, ನಂಗೆ ಯಾಕೆ ತಂದ್ಕೊಟ್ಟಿಲ್ಲ? ನಾನು ಏನಕ್ಕ ಮಾಡುವುದು ಮೋಸ ಮಾಡಿದ್ದೀನಿ?
ಥೂ, ಒಳ್ಳೆ ಮಲಗು ಕತೆ ಆಗೋಯ್ತಲ್ಲಪ್ಪ. ಲೇ, ಅವಳೆಲ್ಲೋ ಆ ಗಿಡಗ್ಲಾಗ ಬಿಟ್ಟಿದ್ವೇನೋ, ಅದಕ್ಕೆ ಮುಟ್ಕೊಂಡವಳೆ ಬಿಡೆ ಅಂಬುಜಿ, ಯಾಕೆ? ಹಾಂ.
ಅದ್ಯಾರ ಹುಡುಗನು?
ಯಾರ ಮುಳುಗುಗ್ಲಿ ಅಂತ ತಾನೇನೋ, ತಡಿ ನೋಡೋಣ.
ಯಾವೂರಪ್ಪಯ್ಯ?
ಯಾವೂರು? ಇದೇನೋ ಬರೀ ಕೈಗ್ಲಕ್ ಬಂದಿದ್ಯಾ? ಎಲ್ಲ ಮಲ್ಲಿಗೆ ಹೂವ?
ಹಾಂ.
ಮಲಗುವ ಮಲಗುವ ಎತ್ಕೊಂಬಂದಿರುತ್ತಾನೆ ನೀನು? ನಮ್ಮ ಯಜಮಾನ್ ಕಳ್ಸೋ ಅಂತಾನೆ ನಿನ್ ಕೈಗೆ ಮಲಗುವ.
ಮಲ್ಲಿಗೆ ಹೂವನೂ ಇಲ್ಲ, ಯಾವ ಹೂವನೂ ಇಲ್ಲ. ಯಾರು ಯಮುನ ಹಿಂಗೆ ಮಾತಾಡ್ತಾಳೆ? ಯಾವೂರಪ್ಪ ನಿಂದು? ಯಾರ ಮನೆಗೆ ಬಂದಿರೋದು? ಹಾಂ, ಯಾರ ಅಂಬುಜಿ ಹುಡುಗನ?
ನಂಗೆ ತಿಳಿದಕ್ಕ. ಯಾವೂರ ನಿಂದು?
ಶಾನ್ ಬೊಗ್ರು ಹೇಳಿದ್ದು 10 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕಂತೆ. ಮನೆಯೊಳಗೆ ಕೊಟ್ಟಿದ್ದೀನಿ, ಈಸ್ಕೊಂಡು ಹೋಗು ಅಂತ ಹೇಳಿದ್ರು.
ಏನು, 10 ಲಕ್ಷ ರೂಪಾಯಿ?
ಹೌದು, ಶಾನ್ ಬೊಗ್ರು ಹೇಳಿದ್ರು. ಅಂಬುಜಮ್ಮನಂತ ಇರ್ತಾಳೆ, ದಂಡಪಿಂಡ ವೇಸ್ಟ್ ಮಾಡಿ, ಆ ಅಮ್ಮನ ಕೈಲಿ ಕೊಟ್ಟಿರ್ತೀನಿ, ಹೋಗಿ ಈಸ್ಕೊಂತ. ಕೊಡ್ರಿ, ನೀವೇ ತಾನೇ ಅಂಬುಜಮ್ಮನ?
ಯಾರ ಹೇಳಿದ್ದು ದಂಡಪಿಂಡ ಅಂತ? ಯಾವನ ನೀನು? ನಮ್ಮ ಯಜಮಾನ್ ಕರ್ಕೊಂಬೋಗ. ನಮ್ಮ ಯಜಮಾನ ನಿನ್ ಜೊತೆಗೆ ಕರ್ಕೊಂಬ, ಆಮೇಲೆ ದುಡ್ಡು ಇಸ್ಕೊಂಡೋಗು.
ನೋಡಮ್ಮ, ಅದೆಲ್ಲ ನನಗೆ ಗೊತ್ತಿಲ್ಲ. ಶಾನ್ ಬೊಗ್ರು ಹೇಳವ್ರೆ, 10 ಲಕ್ಷ ರೂಪಾಯಿ ಮನೆಗಿರ್ತದೆ, ಈಸ್ಕೊಂಡು ಹೋಗು ಅಂತ. ಕೊಡ್ರಿ ದುಡ್ಡು. ಅಯ್ಯೋ, 10 ಲಕ್ಷ ರೂಪಾಯಿ ನಮ್ಮ ಹತ್ರ ಏನಕ್ಕಿರ್ತದಪ್ಪ ಅಷ್ಟೊಂದು ದುಡ್ಡು? ಈ ಅಪ್ಪನ ಹತ್ರ ಇರ್ತದ, ಬೀಗ ಅಪ್ಪನ ಹತ್ರ ಇರ್ತೈತೆ. ನೋಡಮ್ಮ, ಅದೆಲ್ಲ ಕತೆ ಬೇಡ. ನಿಮ್ಮ ಮನೆಯೊಳಗಿರೋ ಹೆಂಗಸನ್ನೆಲ್ಲ ಈಚೆ ಕರಿ. ಏನಕ್ಕೆ ಕೂಗ್ಬೇಕು ಹೆಂಗಸನ್ನೆಲ್ಲ? ಏನಕ್ಕೆ ಕೂಗ್ಬೇಕು?
ಹೇಳ್ದಷ್ಟು ಕೆಲಸ ಮಾಡಮ್ಮ, ಹೇಳ್ದಷ್ಟು ಕೆಲಸ ಮಾಡು. ಲೇ, ಯಾವೂರ ನಿಂದು? ಯಾವೂರು ನಿಂದು?
ಸಾವಿತ್ರಿ.
ಏನತ್ತೆ?
ಬಾಯಿಲೆ. ಓಹೋ, 10 ಲಕ್ಷ ರೂಪಾಯಿ ಸಿಕ್ಕಿಲ್ಲ ಅಂತಂದರೆ ನಿಮ್ಮ ಮೂರು ಜನ ಕತ್ತಲ್ಲಿರೋ ನೆಕ್ಲೆಸ್ ಬಿತ್ಕೊಟ್ರಿ. ಬಿಚ್ಕೊಡ್ಬೇಕು, ಇಲ್ಲ ಅಂತಂದರೆ ಒಬ್ಬೊಬ್ರಿಗೂ ಗ್ರಾಚಾರ ಬಿಟ್ಬಿಡ್ತೀನಿ. ಬಿಚ್ಕೊಡ್ಬೇಕು.
ನಾವ್ಯಾಕಪ್ಪ ಕತ್ತಾಗಿರೋ ಸರಗಳು ಬಿಚ್ಕೊಡೋಣ ನಿಂಕ? ಯಾವೂರು ನಿಂದ?
ಯಾವ ಊರನ ಆಗಲಿ, ಶಾನ್ ಬೊಗ್ರು ಮನೆಯೊಳಗೆ 10 ಲಕ್ಷ ರೂಪಾಯಿ ದುಡ್ಡಿಕ್ಕೋರಂತೆ. ಆ 10 ಲಕ್ಷ ರೂಪಾಯಿ ದುಡ್ಡು, ನಿಮ್ಮ ಕತ್ತೊಳಗಿರೋ ನೆಕ್ಲೆಸು, ಇಷ್ಟು ನನ್ನ ಕೈಯಾಗಿರ್ಬೇಕು ಅರ್ಧ ಗಂಟೆ ಒಳಗೆ. ಇಲ್ಲ ಅಂತಂದರೆ ನಾನು ನಿಮ್ಮನ್ನು ಏನು ಮಾಡ್ತೀನೋ ಗೊತ್ತಿಲ್ಲ. ಯಾರೋ ಕಳ್ಳಿದ್ದಂಗವನೇ.
ಕಳ್ಳ?
ಇವನೇ.
ನೋಡಪ್ಪ, ನಮ್ಮ ಮನೆ ತುಂಬ ಗಂಡಸ್ರವ್ರೆ, ಒಳಗೆ ಕುತ್ಕೊಂಡವ್ರೆ. ನಾನು ಅವ್ರನ್ನ ಕೂಗ್ತೀನಿ. ನೀನೇನಾದ್ರೂ ಇಲ್ಲಿಂದ ಹೋಗಿಲ್ಲ ಅಂತಂದ್ರೆ ನಿನ್ ಗ್ರಾಚಾರನೇ ಬಿಡಿಸ್ಬಿಡ್ತೀನಿ.
ಮೌ, ಅದೆಲ್ಲ ಕತೆ ಬೇಕಾಗಿಲ್ಲ. ನಿಮ್ಮ ಕತ್ತೊಳಗಿರೋ ನೆಕ್ಲೆಸು ಬಿಚ್ಚಿ ಕೊಟ್ಟರೆ ಸರಿ.
ಇಲ್ಲ ಅಂತಂದ್ರೆ ಏನೋ ಮಾಡ್ತೀಯಾ? ಏನ್ ಮಾಡ್ತೀಯಾ? ಇಲ್ಲ ಅಂತಂದ್ರೆ ಏನ್ ಮಾಡ್ತೀಯ ಹೇಳೋ?
ಏನು ಮಾಡ್ತೀನಾ? ಈ ಚಾಕು ತಗೊಂಡು ತಿವಿದು ಬಿಡ್ತೀನಿ. ಹ್ಞೂ, ಫಸ್ಟ್ ಅಂಬುಜಮ್ಮನ ಕತೆ ಮುಗಿಸ್ತೀನಿ. ಅಂಬುಜಮ್ಮ, ಸುಮ್ಮನೆ ಕತ್ತಾಗಿರೋ ಸರ ಬಿಚ್ಚಿಕೊಟ್ರೆ ಸರಿ, ಇಲ್ಲ ಅಂತಂದರೆ ನಿಂಗೆ ಏನು ಮಾಡ್ತೀನಂತ ನೋಡ್ಕೊ. ಲೈ, ಏನೇ ಮಾಡ್ತೀಯ? ಏನು ಮಾಡ್ತೀಯ? ನಿನ್ನ ಕೈಗೆ ಏನಾಗ್ತದೆ? ಲೈ ಸಾವಿತ್ರಿ, ನಿಮ್ಮ ಯಜಮಾನ್ ಫೋನ್ ಮಾಡೆ, ನಿಮ್ಮ ಮಾವನ್ಗೆ ಫೋನ್ ಮಾಡೆ, ನಿಮ್ಮ ಭಾವನ್ಗೆ ಫೋನ್ ಮಾಡೆ, ಎಲ್ಲರಿಗೂ ಫೋನ್ ಮಾಡೆ ಹೇಳ್ತೀನಿ. ಬಂದು ಎರಡು ಸರಿಯಾಗಿ ತದ್ಕಲಿ, ಪೊಲೀಸವ್ರಿಗೆ ಹಿಡ್ಕೊಂಡು ಹೋಗ್ಲಿ ಇವನ್ನ. ಯಾವನ ನೀನು? ಯಾವ ನೀನು? ಹಾಂ?
ನೋಡಮ್ಮ, ಅದೆಲ್ಲ ಕತೆ ನಿಂಗೆ ಬೇಕಾಗಿಲ್ಲ. ನಾನು ಯಾರನಾಗ್ಲಿ, ಬಾಯಿ ಮುಚ್ಕೊಂಡು ನೆಕ್ಲೆಸ್ ಕೊಡಬೇಕು, 10 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ಇಲ್ಲ ಅಂತಂದ್ರೆ ಒಬ್ಬೊಬ್ಬನು ಕೊಚ್ಚಾಕ್ಬಿಡ್ತೀನಿ, ಹುಷಾರು.
ಓ, ಬಂಪರ್ ಲ್ಯಾಟ್ರಿ! ಇನ್ನೂ ಒಂದು ಹುಡುಗಿ ಬಂತು. ಆ ಹುಡುಗಿ ಕತ್ತಗೂ ಬಂಗಾರ ಸರ ಐತೆ. ಲೇ, ಇವತ್ತು ನೀನು ಅದೃಷ್ಟವಂತನ. ಎಲ್ಲಮ್ಮ, ಕೊಡ್ರಮ್ಮ, ಕೊಡ್ರಮ್ಮ. ಓಹೋ, ಇನ್ನೂ ಒಬ್ಬ ಎಮ್ಮನ್ ಬಂದ್ಲು.
ಇವತ್ತು ನನ್ನ ಅದೃಷ್ಟನೇ ಅದೃಷ್ಟ. ಒಂದು ವರ್ಷ ಆರಾಮಾಗಿ ಕೂತ್ಕೊಂಡು ತಿನ್ಬೋದು ನಾನು.
ನೋಡಪ್ಪ, ನೀನು ದಾರಿ ತಪ್ಪಿ ಬಂದಿದ್ಯಾ ಆಯ್ತಾ? ನಮ್ಮ ಮನೆ ಹತ್ರಕ್ಕೆಲ್ಲ ಹಿಂಗೆ ಬಂದು ಕಳ್ತನ ಮಾಡೋದು ತಪ್ಪು. ತಪ್ಪಂದರೆ ತಪ್ಪು. ನಮ್ಮ ಮಾವನ್ ಗೊತ್ತಾದರೆ ನಿಂಗೇನಿಲ್ಲ. ಅದ್ರಾಗೂ ನನ್ನ ನಾದ್ನಿ ಸಿಂಚನ ಪೊಲೀಸು, ಅವಳಿಗೆ ಗೊತ್ತಾದರೆ ಅಷ್ಟೇ, ನಾನು ನಿನಗೆ ಜೀವಾವಧಿ ಶಿಕ್ಷಣ ಕೊಟ್ಬಿಡ್ತಾಳೆ.
ಮೌ, ನಾವೆಷ್ಟು ಮನೆ ಕಳ್ತನ ಮಾಡಿದ್ದೀರಿ, ಎಲ್ಲರೂ ಇದೇ ಪುರಾಣನೇ ಹೇಳೋದು. ಹ್ಞೂ, ಬಾಯಿಗೆ ಮುಚ್ಕೊಂಡು ನಿಮ್ಮ ಕತ್ತಾಗಿರೋ ಸರಗಳೆಲ್ಲ ಬಿಚ್ಚಿ ನನ್ನ ಕೈ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಇನ್ನೂ ನಿಮ್ಮ ಮನೆಗೆ ಎಷ್ಟೆಷ್ಟು ಒಡವೆ ಆಯ್ತೋ ಅದನ್ನೆಲ್ಲ ತೋರಿಸ್ಬೇಕು ನನಗೆ. ನಾನು ಆರಾಮಾಗಿ ಜೀವನ ಪರ್ಯಂತ ಕೂತ್ಕೊಂಡು ತಿನ್ನಬೇಕು. ಅಷ್ಟು ದುಡ್ಡು ಅಷ್ಟು ಒಡವೆ ನೀವು ಕೊಡಬೇಕು.
ಅಯ್ಯಯ್ಯೋ ಸಾವಿತ್ರಕ್ಕ, ಇದೇನಕ್ಕ?
ಸಾವಿತ್ರಕ್ಕನೂ ಇಲ್ಲ, ಅವ್ರ ಅಮ್ಮನೂ ಇಲ್ಲ. ಬಿಚ್ಕೊಡಮ್ಮ, ಬಿಚ್ಕೊಡು ಸರಣ. ಏ ಹುಡ್ಗಿ, ಬಿಚ್ಕೊಡು.
ಬಿಚ್ಕೊಡಲ್ಲ ಅಂದ್ರೆ ಏನು ಮಾಡ್ತೀಯಾ?
ಇಲ್ಲಿ ನಿಂತಾಳಲ್ಲ ಅಂಬುಜಮ್ಮನ, ಅಮ್ಮನ ಹೊಟ್ಟೆಗೆ ಪಸಕ್ ಪಸಕ್ ಅಂತ ತೀರ್ಬಿಡ್ತೀನಿ. ಹ್ಞೂ.
ಅಲ್ಲಪ್ಪ, ನನ್ನನ್ನೇ ಯಾಕೆ ಹಿಡ್ಕೊಂಡಿದ್ಯಾ ನೀನು? ನೀನು ಪಾಸ್ಕುಲ ಅವ್ರನ್ನ ತೆಗಿಯೋ?
ನೀನೇ ಫಸ್ಟ್ ನಿಂತ್ಕೊಂಡಿದ್ಯಲ್ಲ, ಅದಕ್ಕೆ ನಿನ್ನನ್ನೇ ತಿವಿತೀನಿ ಇವಾಗ.
ಅಯ್ಯೋ ಅಕ್ಕ, ನನ್ನನ್ನೇ ತಿವಿತಾನಂತಲೇ ಸಾವಿತ್ರಿ. ಲೇ ಗೀತಿ, ಲೇ ಚೈತನ್ಯ, ಎಲ್ಲ ಬಿಚ್ಕೊಟ್ಬಿಟ್ರೆ ಬಿಚ್ಕೊಟ್ಬಿಟ್ರೆ ನಾ ಇನ್ನ ಬದುಕಿ ಬಾಳ್ಬೇಕು. ಆ ತಿವಿಲಿ ಬಿಡು, ಮನ್ಯಾಗ ನಿಂದು ಕಾಟ ಜಾಸ್ತಿ ಆಗ್ಬಿಟ್ಟದೆ. ತಿವಿನಪ್ಪ, ತಿವಿ ತಿವಿ. ಹೆಂಗ್ ಹೇಳ್ತಾಳೆ ನೋಡಕ್ಕ ಅವಳು, ಅಕ್ಕ ಸರ ಎಲ್ಲ ಬಿಚ್ಕೊಟ್ಬಿಟ್ರಕ್ಕ ಎಲ್ಲಾರು, ಇಲ್ಲಾಂದ್ರೆ ನನ್ನ ತಿವಿದಾನಂತೆ ಇವನು ಯಾವ ಇವನು.
ಅದೇ ನಮ್ಮ ಲಮ್ಮನ ಮೊಲದ ಉಳ್ನ ಮಾತಾಡ್ತಾವಳ ಅಂದೆ ಜಾಸ್ತಿ ಇತ್ತಂದವಳ ನೋಡೋಣ ಸರಿ. ಹ್ಞೂ ಲೇಳಮ್ಮ, ಲೇಳಮ್ಮ, ಲಮ್ಮ.
ಸರಸ್ವತಿ.
ಅಯ್ಯ ನಿನ್ನ ಬಾಯ್ಕ ಮನ್ನಾಕ ಮಲಗು ಮಲಗು ಅಂತಾನೆ ಬೋಗಂತಾಳೆ ಬತ್ತಾಯಿ ನೀರೇ. ಲೇಳಮ್ಮ, ಇವನೇಳ ತತ್ತಿ ಜೊತೆ ಬಂದು ನಿನ್ ಮೇಲೆ ಇತ್ತವನೇ.
ನೋಡು ಸರಸ್ವತಿ, ನಾನು ಸಾಯಿಸ್ತೀನಿ ಅಂತ ಹೇಳ್ತಾವನೆ. ಇವ್ರು ಅಟ್ಟದಾಗ ಎಲ್ಲಾರು ನೆಕ್ಲೆಸ್ಗೆ ಬಿಚ್ಕೊಟ್ಬಿಡ, ಇವ್ ಕಳ್ಳನ್ ನೆಕ್ಲೆಸ್ಗೆ ಬೇಕು ಅಂತವನೆ. ಬಿಚ್ಕೊಟ್ರೆ ಅಂತ ಯಾವಳು ಬಿಚ್ಕೊಡ್ತಾ ಇಲ್ಲ.
ಅಯ್ಯೋ ಲೇ, ಯಾವಣ ಇವನು? ಲೇ ತದಿಯ ತತ್ತಿ ತತ್ತಿ ತದಿ.
ಓಹೋ, ಈ ಅಮ್ಮನ ಕತ್ತಗುನು ಸರ ಅದೇ. ಏನು ಅದೃಷ್ಟ ನಿಂದು ಇವತ್ತು, ಒಳ್ಳೆ ಅದೃಷ್ಟ.
ಲೇ ಲೇ ಲೇ, ನಮ್ಮ ಲಮ್ಮನ್ನ ಬಿತ್ತಿಡ ಬಿತ್ತಿಡ್ ಬಿತ್ತಿಡ. ನಿಂಗೇನು ತಡ ಬೇಕು ತಡ ಎಲ್ಲ ಬಿತ್ತ ಬಿತ್ತಿಡ್ ನಾವು ನಮ್ಮ ಲಮ್ಮನ್ ಮಾತ್ರ ಬಿತ್ತಿಡ.
ಸರಸ್ವತಿ ಅತ್ತೆ, ನಾನು ಮಾತ್ರ ಬಿಚ್ಕೊಡಲ್ಲ. ಹ್ಞೂ, ನಾನ್ಯಾಕೆ ಬಿಚ್ಕೊಳ್ಳಿ? ನಾನು ಬಿಚ್ಕೊಡಲ್ಲ.
ಮಲ್ಲಿಗೆ ಮಲ್ಲಿಗೆ ದುಂಡು ಮಲ್ಲೆ ನನ್ನಲ್ಲೇ. ಹ್ಞೂ, ನಮ್ಮ ಮಾವನು ನಮ್ಮ ಅತ್ತೆ ಇಬ್ಬರು ಮಲ್ಲಿಗೆ ಹೂ ಕಿತ್ಲಾಡಿ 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 ಸುಸ್ತಾಗೋಗಿರೋರೆ. ಓ ಅಂಬುಜತೆ, ಅಂಬುಜತೆ, ಕೃಷ್ಣ ವಾಸುದೇವ. ಅಯ್ಯಪ್ಪ, ಇವನು ಕೃಷ್ಣಪ್ಪನ ಕತೆ ಎದ್ಕೊಂಡು ನಮ್ಮ ಅಮ್ಮ ಜೊತೆ ಕದ್ಕಿಕೋನೆ. ಲೇ ಲೇ, ಯಾವಲ್ಲ ನೀನು? ಏಯ್, ನಾನೊಬ್ಬ ಪ್ರೊಫೆಷ್ನಲ್ ಕಿಲ್ಲರು. ಇವ್ರ ಮನೆಗೆ ಕಳ್ತನಕ್ಕೆ ಬಂದಿದ್ದೀನಿ. ಎಷ್ಟು ಜನ ಹೆಂಗಸ್ರವ್ರೆ ನೋಡು. ಅಬ್ಬಬ್ಬಾ, ಬಂಪರ್ ಲ್ಯಾಟ್ರಿ ನಂಕ. ಓ, ಏನು ಕಳ್ತನಕ್ಕೆ ಬಂದಿದ್ಯಾ? ಹ್ಞೂ, ಕಳ್ತನಕ್ಕೆ ಬಂದಿದ್ದೀನಿ. ಏ ಹೆಂಗ್ಸ್ರೆ ಪಾಪ, ಅವ್ರ ಹತ್ರ ಏನಿದೆ ಬಿಟ್ಬಿಡಪ್ಪ, ಬಿಟ್ಬಿಡು ಬಿಟ್ಬಿಡ. ಅವ್ರು ಗೊತ್ತಾಗಿರೋ ನೆಕ್ಲೇಸ್ ಕೊಡ್ಲಿ ಬಿಡು ಸಾಕು, ಆರಾಮಾಗಿ ಕಾಲ್ ಮೇಲೆ ಕಾಲಕ್ಕಲ್ಲಿ ಜೀವನ ಮಾಡ್ಬೋದು. ಹಾಗಾದಿಯಾ?
ಹ್ಞೂ, ಇನ್ನೇನು? ಆ ಹೆಂಗ್ಸಿ ಎಲ್ಲ ನೆಗ್ಲೀಸ್ಗೆ ಬಿದ್ಕೊಳ್ತೀನಿ, ನಂಗೂ ಅರ್ಧ ದುಡ್ಡು ಕೊಡ್ತೀಯಾ? ಅರ್ಧ ಕೊಡಲ್ಲ. ಹ್ಞೂ, 5% ಕೊಡ್ತೀನಿ ಅಷ್ಟೇ. ಏ ಹ್ಞೂ, ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗ್ತದೆ? ಹ್ಞೂ, ಒಂದು ವಾರ ಬಾಟ್ಲ್ಕಾನ ಆಗ್ತದೆ. ಏ ಹೆಂಗ್ಸ್ರಲ್ಲ, ಸರಕು ಬಿಸ್ಕೊಡ್ರಮ್ಮ, ಬಿಸ್ಕೊಡ್ರೆ ಬಿಸ್ಕೊಡ್ರೆ. ಅಯ್ಯ, ನೀನು ಒಟ್ಟುದ್ದೋಗ ಹೋಗು, ನೀನು ಒಬ್ಬ ಗಂಡಸು ಅಲ್ಲ. ಅವ್ನು ಹಿಡ್ಕೊಂಡು ಎಡ್ತದಕ್ತೀರಾ? ಅವ್ನಿಗೆ ಈಸ್ಕೊಳ್ಳೋದ್ರಾಗ ಇವ್ನಿಗೆ ಭಾಗ ಕೊಡ್ಬೇಕಂತೆ. ಅಯ್ಯ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ ಹೋಗಲೇ ಲೇ, ಹೋಗ ಲೇ. ಅವನ ಕೃಷ್ಣ ಕಳ್ದೋಗು ಎತ್ತನ ಆತ ನಾಶವಾಗಿ. ಅಮ್ಮ ತಾಯಿ, ಅವನ ಕೈಯಾಗ ಕತ್ತಿ ನೋಡಿ ಹೆಂಗದೆ. ತಿರ್ಗಿ ಅಂದ್ರೆ ಹೊಟ್ಟೆ ಕಳ್ಳಿಗೆಲ್ಲ ಈಶುಗ್ ಬರ್ತವೆ. ಹ್ಞೂ, ನಾನು ಹೆಂಗೆ ಬಿಸ್ಲಿ ಹೇಳೋ? ಹೋಗಿ ಯಾರನ್ನ ಗಂಡಸ್ರನ್ನ ಕೂಗೋಗ. ಓ, ಅವರೆಲ್ಲ ಗಂಡಸ್ರನ್ನ ಕೂಗಬೇಕಲ್ಲ. ಎಲ್ಲವರೊಬ್ಬ ಗಂಡಸರು, ಅವ್ರನ್ನೆಲ್ಲ ಹುಡ್ಕೊಂಡು ಹೋಲಿ ನಾನು.
ಅಯ್ಯೋ, ನಮ್ಮ ಲಮ್ಮನ ಏನು ಮಾರಾರಪ್ಪ ನೀನ? ಹ್ಞೂ, ಏನು ಮಾರಾರ ನೀನ?
ನಾನು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಎಲ್ಲರಿಗೂ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏನೋ ಬಿಡ್ಸ್ಕೊಬಿಡು, ಗಂಡಸರು ಯಾರು ಇಲ್ಲ ಇವಾಗ, ಎಲ್ಲ ತೋಟದ ಕಡೆ ಹೋಗಿರ್ತಾರೆ, ತೊಣ್ಬೋದಲ್ಲ, ಎಲ್ಲ ಬಿಸ್ಕೊಬಿಡ್ರಿ ಹೆಂಗ್ಸ್ರು. ಕೃಷ್ಣ ಸರಿಯಾಗಿ ಹಾಕಿ ಹೇಳ್ತೀನಿ. ಇವ್ನು ಹಿಂದ್ಗಡೆಯಿಂದ ಹಿಡ್ಕೊಳಕ್ಕಾಗಲ್ಲ ಇವ, ಅವನ ಕೈಗೆ ಹೋಗ್ತಾ ಇಲ್ಲ ಅವನ್ಕ. ಹಿಂದ್ಗಡೆಯಿಂದ ಹಿಡ್ಕೊಂಡ್ರೆ ಹಂಗೆ ಚಾಕು ತೆಗೆದು ಒಟ್ಟಿಗೆ ತಿವಿದ್ಬಿಡ್ತೀನಿ ಅಷ್ಟೇ ಇನ್ನ.
ಮುಂದುವರಿಯುವುದು.